ಎಲ್ಲರಿಗೂ ನಮಸ್ಕಾರ ರೀ. ನಾನು world famous top and top hi-fi director ಇದೀನಿ. ಎಲ್ಲಿಂದ ಎಲ್ಲಿವರೆಗೂ ನನ್ನ ಹವಾ ಆಯ್ತಪ್ಪ ಅಂತಂದ್ರ ಗುಡ್ಡದ ಮಲ್ಲಾಪುರದಿಂದ ಹಿಡ್ಕೊಂಡು ಮೈಲಾರ ಗುಡ್ಡದನೂ ಬಾಳ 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 ಫೇಮಸ್ ಅದೀನ್ರಿ. ವರ್ಲ್ಡ್ ಕ್ಲಾಸ್ ಡೈರೆಕ್ಟರ್ ಇದೀನಿ ನಾನು. ಎಷ್ಟು ಫೇಮಸ್ ಡೈರೆಕ್ಟರ್ ಇದೀನಪ್ಪ ಅಂತಂದ್ರ ನೀವು ನಂಬುದಿಲ್ಲ, ನೂರ ಎಂಟು ಪಿಕ್ಚರ್ ಮಾಡೀನ್ರಿ, ಎಲ್ಲ ಫುಲ್ ಸಕ್ಸಸ್. ಒಂದ್ ವೇಳೆ ಥಿಯೇಟರ್ದಾಗ ರಿಲೀಸ್ ಆಗಿತ್ತುಪ್ಪ ಅಂತಂದ್ರ ಒಂದು ಥಿಯೇಟರ್ದಾಗ ರಿಲೀಸ್ ಆಗಿಲ್ಲ. ಅದಕ್ಕೆ ಏನ್ ಮಾಡ್ಬಿಟ್ಟೆ ನಾನು, ಇವೆಲ್ಲ ಬ್ಯಾಡ ಅಂತೇಳಿ ಒಂದು ಮಸ್ತ್ ಸಿನಿಮಾ ಮಾಡಿದೆ. ಏನಂತೇಳಿ ಬೆಂಕಿ ಅಂತೇಳಿ ಪಿಕ್ಚರ್ ಮಾಡ್ದ್ಯಾ, ಸುಟ್ಟು ಹೋದ್ರಿ. ನೀರ್ ಅಂತೇಳಿ ಪಿಕ್ಚರ್ ಮಾಡ್ದ್ಯಾ, ಹರಿದ ಹೋದ್ರಿ. ಆಮೇಲೆ ಗಾಳಿ ಅಂತೇಳಿ ಪಿಕ್ಚರ್ ಮಾಡ್ದೆ, ಹಾರೇ ಹೋಗ್ಬಿಡ್ತೀರಿ. ಇವೆಲ್ಲ ಬ್ಯಾಡ ಅಂತೇಳಿ ಕೇಸ್ ಒಂದು ಒಳ್ಳೆ ಪ್ರೇಮ ಕಥೆ ಇರುವಂತಹ ಸಿನಿಮಾನ ಮಾಡ್ಬೇಕಂತೇಳಿ ಈಗ ನಾನು ಫೈನಲ್ ಮಾಡಿದ್ದೀನಿ. ಹಂಗಾಗಿ ಯಾರೋ ಕೇಳಿದ್ರು ಕಕಮರಿ ಒಳಗಡೆ ಕಲೆ ಅನ್ನೋದು ತುಂಬಿ ತುಳ್ಕಾಡಕೋತೈತಿ, ಯಾರು ಕೂಡ ತುಂಬ್ಕೊಂಬರೋಣ ಅಂತಂದು ಬಂದಿನಿಲ್ಲ. ಬಹಳಷ್ಟು ಕಲಾವಿದರ ಅದಾರ ಅಂತೇಳಿ ಗೊತ್ತಾತು. ನೋಡೋಣ್ರಿ ಎಂತೆಂತ ಕಲಾವಿದರ ಹೆಂಗಂಗ ಅದಾರ, ಯಾರ್ಯಾರು ಬರ್ತಾರ ಅಂತೇಳಿ ನನಗೂ ಬಹಳ ಕುತೂಹಲ ಐತಿ.
ವಾರ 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 ಗಣ್ಣ ವಯ್ಯಾರಿ ನಾನು, ಸುರ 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 ಮೊರ ಸಿಂಗಾರಿ ನಾನು, ಸಿರ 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 ಉಟ್ಟ ನಿರೆಯು ನಾನು, ನಾರಿ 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 ಪಟ್ಟ ನಂದನೆ ಇನ್ನು ಅಂಗೈ ತಾಳಕ್ಕೆ ನನ್ನ ಬಳೆ ಸದ್ದಿದು ಚೆನ್ನ, ಬಲು ಬಿಂಕದ ನಡೆ ಬಿಂಕದ ನಡೆ ನನದು, ಮೂಗಿನಾಗೆ ನತ್ತು ಉಂಟು ನೋಡ ಸುಬ್ಬೆ, ಹಣೆ ಮ್ಯಾಗ ಚಾಂದು ಉಂಟು ಅಲ್ವೇ ಸುಬ್ಬೆ.
ಯಾಕೆ ಬಂದಿಯೋ ಇಲ್ಲಿ?
ತಡಿ ಮಾಮ, ಗಂಟ್ಲಕ್ ಒಂದ್ ಮೈಕ್ ಕೊಡ್ಲ ನನಗೂ. ಮಾಮ ಹತ್ತು ರೂಪಾಯಿ ಕೊಡಕ್ ಮಾಮ, ಮಾಮ ಹತ್ತು ರೂಪಾಯಿ ಕೊಡ ಕೊಡ ಮಾಮ. ಐ ಪುಣ್ಯ ಬಂದು ತುಳುಕ್ತತಿ, ಕೊಡ ಕೊಡ ಮಾಮ, ಹತ್ತು ರೂಪಾಯಿ ಕೊಡ ಮಾಮ. ನೀನು ಕೊಡ, ಪಿಂಗಿ ಪಿರ್ ಅನ್ಲಿ ಕೊಡು.
ಆ ಏನ್ ಹೇಳತ್ತೀವ ನೀನು ಪಿಂಗ?
ಪಿಂಗಿ ಪಿರ್ ಅನ್ಲಿಂದ ಕೊಡ ಮಾಮ, ಹತ್ತು ರೂಪಾಯಿ ಕೊಡ. ಅಯ್ಯ ಮರ್ತ ಬಿಟ್ಟನ್ನ ಎಲ್ಲವ್ವ ನಿನ್ ಹಾಲ್ ಕುದ ಗುಡಾಪುರದ ದಾನಮ್ಮ ನಿನ್ ಹಾಲ್ ಕುದ ಅಣ್ಣಮ್ಮ ತಾಯಿ ನಿನ್ ಹಾಲ್ ಕುದ ಮಾಮ ನೀನು ನಿಂತೆ
ಏ
ಮಾಮ. ನೀ ಒಟ್ಟ ಹೊಡಿಬೇಡ ಮಾಮ, ನೀ ನನಗೆ ಹೊಡೆದ್ರೆ ನನಗ ಹಾಕತಿ ಹಾಕತಿ.
ಯಾಕ? ಹಾ ಏನಾಕೇತಿ?
ಒಟ್ಟ ಹೊಡಿಬೇಡ ಮಾಮ.
ಆ, ಇಲ್ಲಿ ಎದಕ್ ಬಂದಿ ನೀನು?
ಕೆಲಸ ಇತ್ತು ಮಾಮ ನಂದು ಒಟ್ಟ.
ಏನು ಕೆಲಸತ್ತ?
ಗಡಿಗೆ ಕೈ ಆಡ್ಸೋದು ಏನ ದಿಕ್ಕೇಡಿ ಊರ್ ದಿಕ್ಕೇಡಿ ಕೇಳು ಮಾತ್ರ ಮಾತಾ ನಿಂದು.
ಅಲ್ಲೋ ಇಲ್ಲಿ ಇಲ್ಲಿ ಸತ್ ನಿನಗ ಅಕ್ಕಿ ಅನ್ಬೇಕು ಅವ ಅನ್ಬೇಕು ತಿಳಿಯವಲ್ದಲ್ಲೋ ನನಗೆ.
ಮಾಮ ನಿನಗೆ ಹೆಂಗ ಅಂತದ್ ಹಂಗ ಕಟ್ಟಿನಿ.
ಆ, ಆಯ್ತ.
ಹಾ.
ಆ, ಈಗ ಇಲ್ಲಿ ಆಡಿಷನ್ ನಡತೈತಿ, ಒಂದು ಸಿನಿಮಾ ಮಾಡತ್ತಿ ನಾನು.
ನಾನು ಅದಕ್ಕ ಬಂದನ ಮಾಮ. ಐ ಮಾಮ, ನಾನು ನಿಂದ ದೊಡ್ಡ ಅಭಿದ ಮನಿ ಆಗೇನಿ.
ಅಭಿದಮಿನೆ ಅಭಿದಮಿನಿ ಅಪದಮಿನಿ.
ಹ್ಞೂ ಮಾಮ. ಏ ಮಾಮ, ಹೀರೋಗಳು ನೋಡಿದೆ ಅಭಿದಮನಿ.
ಹೇ
ಮಾಮ, ನೀ ಹೊಡಿಬೇಡ ಮಾಮ, ನನಗ ಹಾಕತಿ.
ಯಾಕ
ಹ್ಞೂ ಹಾಕತಿ.
ಅಭಿಮಾನಿ ಇಲ್ಲ ಅದ?
ಹ್ಞೂ ಮಾಮ, ಅದನ್ನ ಅದನ್ನ ನೋಡ, ಅದನ್ನ ಅದನ್ನೇ.
ಹೌದಾ?
ಏಯ್ ತಡಿ ಮಾಮ, ಹಿಡಿ, ಬಾ ಬಾ ಬಾ. ಹಾ
ಎಷ್ಟು ಎಷ್ಟು ಗೌರವ ಡೈರೆಕ್ಟರ್ ಅಂದ್ರೆ ಎಷ್ಟು ಪ್ರೀತಿ ಇರಬೇಕಿದ್ದು. ಹಿರಿಯರ ಮೇಲೆ ಎಷ್ಟು ಪ್ರೀತಿ ಅಭಿಮಾನ ಇರಬೇಕು ಅಂದಾಗ ಮಾತ್ರ ಬೆಳಕ್ ಸಾಧ್ಯ.
ಹ್ಞೂ ಮಾಮ.
ಹೌದಾ? ಎದಕ್ ಹಾಕಿ ಹಾರ?
ಆ ಹೆಣದ ಮ್ಯಾಗಿಂದ ಸುಡಾಕತ್ತಿದ್ರ ಬ್ಯಾಡ ಅಂತ ಹಂಗ ನಿಂಗೆ
ಏಯ್
ಮಾಮ ತಾ ಹಾಕೋ ಮಾಮ ಚಂದಕ.
ಏಯ್ ನಳೆ
ಏ, ಇರ್ಲಿ ಮಾಮ. ಮಾಮ, ನೀ ಅದೇನೋ ಪಿರ್ಚರ್ ಮಾಡಕತ್ತಿ ಅಂತಲ್ಲ, ಪಿರ್ಚರ್.
ಪಿಕ್ಚರ್ ಅಲ್ಲಲ್ಲಿ ಪಿಕ್ಚರ್ ಪಿಕ್ಚರ್.
ಹಾ, ಅ- ಅದ್ರ ಬಗ್ಗೆ ಸುದ್ದಿ ಬಂತು ಮಾಮ.
ಹೌದಾ?
ಅದಕ್ಕೆ ನಂದು ಕಲೆ ತೋರ್ಸುನು ಅಂತೇಳಿ ಬಂದೆ ನೋಡ್ ಮಾಮ. ಹಾ, ಆ, ನಂದು ಕಲೆ ತೋರ್ಸುನು ಅಂತ ಬಂದೇನ್ ಮಾಮ.
ಹಾ, ಕಲೆ ತೋರ್ಸಾಕ್ ಬಂದ್ಯಾ?
ಹ್ಞೂ ಮಾಮ.
ಹಾ, ತೋರಿಸ್ತ್ಯಾ?
ಅಯ್ಯೋ ಮಾಮ, ನಿಂಗೆ ಗೊತ್ತನ, ನಾನು ನಿನ್ನ ಹೆಸರ ಮೇಲೆ ದೊಡ್ಡ ಸಂಘ ಕಟ್ಟೇನ್ ಮಾಮ.
ಹಾ ಹಾ, ನನ್ನ ಹೆಸರ ಮೇಲೆ
ನಮ್ಮ ಇಡೀ ಊರ್ನಾರೆಲ್ಲ ಮೆಂಬರ್ ಅದಾರ ಮಾಮ.
ಮೆಂಬರ್ ಅಷ್ಟು ಫೇಮಸ್ ಅದಿ ನಾನು, ಅಷ್ಟು ನನಗೆ ಪ್ರೀತಿ ಅಭಿಮಾನ ತೋರಿಸಿರಿ ನೀವು.
ಐ ಊರ್ ದ್ವಾರ ಬಾಗಲಕ ನಿನ್ನ ಹೆಸರ ಮೇಲೆ ಸಂಘ ಬರ್ಸೀನ್ ಮಾಮ.
ಹೌದಾ? ನನ್ನ ಹೆಸರ ಮೇಲೆ ಈ ಏನ್ ಹೆಸರು ಬರ್ಸಿ?
ಹ್ಮ್ ಹ್ಮ್ ನಿನ್ನ ಹೆಸರೇನ್ ಮಾಮ?
ಹೆಸರು ಗೊತ್ತಿಲ್ಲ ಅರ್ಧ ಸಂಘ.
ಏ ಮಾಮ, ನೀ ನನಗೆ ಹೊಡಿಬೇಡ ಮಾಮ, ನನಗ ಹಾಕತಿ.
ಯಾಕೋ?
ಹೆಂಗಕ್ಕತೆ ಈ ಮಾಮ ನೋಡ್ ಮಾಡೇ ತೋರ್ಸವ ಹೆಂಗ ನೋಡ್ ಮಾಮ.
ಆಯ್ತ ಬಿಡದ.
ಆ, ಬಿಟ್ಟೆ ಮಾಮ.
ಆ ಸಿನಿಮಾದಾಗ ಆಕ್ಟಿಂಗ್ ಮಾಡ್ತೀನಿ ಅಂದೆಲ್ಲ,
ಐ ಮಾಡೇನ್ ಮಾಮ, ಬಾಳ ಜಗ್ಗಿ ಐತಿ ಮಾಮ.
ಅನುಭವ ಐತನ? ಹೌದಾ? ಯಾವ್ಯಾವ ಸಿನಿಮಾದ ಆಕ್ಟಿಂಗ್ ಮಾಡಿಪ್ಪ?
ಇದು ನೀ ಬಾಹುಬಲಿ ನೋಡಿ ಅನ್ ಮಾಮ?
ಬಾಹುಬಲಿ ನೋಡಿನಲ್ಲ,
ಅದ್ರಾಗ ನಾನು ಮಾಡೇನ್ ಮಾಮ.
ಬಾಹುಬಲಿದಾಗ ಅಲ್ಲೆಲ್ಲಿದ್ದಿಲ್ಲ
ಹಾ, ಅದ ಕಾಲ ಕೈ ಅಂತ ಬರ್ತಾನಲ್ಲ ಮಾಮ. ಉಳ್ರ, ಅಪಟ್ಟ, ಅಪಚೀ, ಅಪಕೂ, ಕಾವು, ಅಬ. ಏ ನಿನ್ನ ದಿಕ್ಕೇಡಿ, ಊರ್ ದಿಕ್ಕೇಡಿ, ನಾಡ್ ದಿಕ್ಕೇಡಿ, ಜಿಲ್ಲಾ ದಿಕ್ಕೇಡಿ, ತಾಲೂಕ್ ದಿಕ್ಕೇಡಿ, ಅಂತಾರಾಷ್ಟ್ರೀಯ ದಿಕ್ಕೇಡಿ, ನೀವು ಹೊಡಿಬೇಡ ಮಾಮ ನನಗ.
ಯಾಕ?
ಚಲೋ ಮಾಡ್ರಿ ಮಾಮ ಇವ್ರು ಗಾಡಿ ಜನರೇಟರ್ ಚಲೋ ಆತು ಮಾಮ.
ಚಾಲು ಆತ ಆಗಲಿ ಸರಿ.
ಹಾ ಹೇಳ ಮಾಮ.
ಬಾಹುಬಲಿ ಕಾಲ ಕೈ ಅಲ್ಲಲ್ಲಿ ಅದ ಕಾಲಕೇಯ.
ಹಾ, ಅವನ ಭಾಡ್ಯ ಅವ, ಅವನ ಜೊತೆಗೆ ಮಾಡ್ಯಾನ ಮಾಮ.
ಹೌದು, ಅಲ್ಲಿ ಎಲ್ಲಿ ಬರ್ತೀನಿ ನೀನು? ಯಾವ ಸಿನಿಮಾದಾಗ ಬರ್ತಿ?
ಆ ಹದಿಮೂರು ಮಂದಿ ತ್ರಿಶೂಲ ಹಿಡ್ಕೊಂಡು ಓಡಾಡಿ ಬರ್ತಿರ್ತಾರಲ್ಲ ಮಾಮ, ಅದ್ರಾಗ ಹನ್ನೆರಡನೇದವ್ ನಾನು.
ಹಾ,
ಚಂದ ಓಡಿನ ಮಾಮ ಹಂಗ ಅಂತ. ಮಾಮ ನಂಗೆ ಸಿಟ್ಟು ಬಂತಂದ್ರೆ ನೀನು ಹಂಗಾತ ಕೆಡಿ ನೆಕ್ಕಿ ಬಿಡ್ತೇನೆ ಮಾಮ.
ನೆಗ್ಗು ಯಾವಾಗ ಚಾಲು ಮಾಡಿಯೋ?
ಹೊಡಿಬ್ಯಾಡ ಮಾಮ ನನಗ.
ಯಾಕ?
ಸಣ್ಣಗ ಸುರ ಹಚ್ಚಿರ್ ಮಾಮ ಇವ್ರ ಕೈ. ಹ್ಞೂ ಮಾಮ.
ಸರಿ ಆಯ್ತ, ಅದು ಬಿಡು. ಬೇರೆ ಸಿನಿಮಾ ಯಾವುದು?
I ಮಾಡೇನಲ್ ಮಾಮ. ಇದು ನೀ ನೋಡಿ ಏನ?
ಯಾವುದು?
ನಂದು ಕುಷ್ಕ ಟೂ ಮಾಡೇನಿ.
ಯಾವ್ದು?
ಕುಷ್ಕ ಟೂ.
ಕುಷ್ಕಾಟು?
ಹ್ಞೂ ಮಾಮ.
ಕುಷ್ಕಾಟು ಅಲ್ಲಲೇ ಮಾರ, ಯಾದ?
ಮಾಮ ನೀ ಒಟ್ಟ ಹೊಡಿಬ್ಯಾಡ ಮಾಮ.
ಯಾಕ?
ನನಗ ಇವ್ರಿಗೆ ಆಗಾಕತ್ ಮಾಮ.
ಆಯ್ತ, ಅಲ್ಲಲೇ ಕುಷ್ಕ ಅಲ್ಲ ಮಗನಾದ, ಪುಷ್ಪ ಟು.
ಹಾ. ಮಾಮ, ಅದನ್ನ ಮಾಡ್ದವ ಯಾರ?
ಅದು ಅಲ್ಲು ಅರ್ಜುನ್.
ಅವ ಅಲ್ಲು ಅರ್ಜುನ, ನಾ ಎಲ್ಲೆಲ್ಲೂ ಅರ್ಜುನ. ನಮ್ಮದು ಅವಂದು ಪುಷ್ಪ, ನಂದು ಕುಷ್ಕ.
ಓ ಹಿಂಗಾತನ.
ಹಾ ಮಾಮ.
ಅದು ಬಿಡು ನೀನು.
ಬಿಟ್ಟೆ ಮಾಮ.
ಬೇರೆ ಬೇರೆ ಕನ್ನಡ ಸಿನಿಮಾ ಯಾವ್ದು ಯಾವ್ದು ಮಾಡಿ?
ಅಯ್ಯ ಮಾಡೇನಲ್ ಮಾಮ.
ಹೌದು?
ಹ್ಞೂ.
ಯಾವ ಸಿನಿಮಾದಾಗ?
K G F.
K G F.
ಹ್ಞೂ ಮಾಮ.
ಯಶ್ ಸಿನಿಮಾದಾಗ?
ಹ್ಞೂ.
ಅಯ್ಯೋ, ಅಲ್ಲೆಲ್ಲ ಬರ್ತಿ ಮಗನ?
ನೀ ನೋಡಿಲ್ಲನ ಮಾಮ?
ಇಲ್ಲ, ಏನು ಸಿನಿಮಾ ನೋಡಿ ನಿಂಗ್ ನೋಡಿಲ್ಲ ಅಲ್ಲಿ.
ಹಂಗಾರ ನೀ ಗಂಡಸ ಅಲ್ಲ.
ಏಯ್
ಟೂಸ್ಗ್ಯವ್ ಅಲ್ಲ, ಮನುಷ್ಯ ಅಲ್ಲ ಮಾಮ ನೀ.
ಮನುಷ್ಯ ಅಲ್ಲ,
ಮಾಮ, ನಾನಾ ಮುಖ್ಯ ಪಾತ್ರ ಅದ್ರಾಗ.
ನಿಂದ ಮುಖ್ಯ ಪಾತ್ರ.
ಹ್ಞೂ.
ಹೌದಾ? ಎಲ್ಲಿ ಬರ್ತಿ?
ಹದಿನೇಳು ಬಂದೂಕ್ ಹೇರ್ಕೊಂಡು ಗಾಡಿಗಳು ಗುಯ್ ಗುಸ್ ಅಂತ ನಿಂದಿರ್ತಾವಲ್ಲ.
ಉಸುಕ.
ಹ್ಞೂ, ದೊಡ್ಡ ದೊಡ್ಡವ ಬಂದೂಕ ತರ್ತಾರು.
ಹಾ,
ಹೊರಗೆ ಹಚ್ಚಿ ದಾಡ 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 ದಾಡ. ಏ ದಿಕ್, ನೀನು ಹೋಗದ್ ಬಂದು ಹುಕ್ಕಿ ಉಣ್ಲಿ. ನೀ ಹೊಡಿ,
ಹೋಗಿ ಬೇಡ, ಎಗರೆ ಸುಣ್ಣ.
ನೀ ಸಾಯ್ಬೇಕಾರ ಬಾಯಾಗ ಅದನ್ನ ಹಾಕ್ತೀನಿ ಮಾಮ ನಿಂಗ.
ಆಯ್ತು ಸರಿ,
ನೀ ಹೊಡಿಬೇಡ ಮಾಮ.
ಹೊಡೆದ್ರೆ ಏನಾಕೈತಿ?
ನನಗ ಇವ್ರೇನ್ ಸಡ್ಲ್ ಬಿಡ್ಲು ಮಾಮ ನಾನು ನಿನ್ನ.
ಹೌದೌದು.
ಅಯ್ಯ ಮಾಮ ಕೇಳ.
ಅಲ್ಲಿ ಎಲ್ಲಿ ಬರ್ತೀವಿ ನೀನು ಕೆ ಜಿ ಎಫ್ದಾಗ? ಹೌದು, ಢಗ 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 ಅಂತ ಮೋದರಾಕೋತಿಲ್ಲ, ಎಷ್ಟಲೇ ಅದ?
ಮಾಮ, ನಾ ಬರೀ ಮೂವತ್ತು ಬುಲೆಟ್ ಹೊಡೆದ್ನಿ, ಮುನ್ನೂರು ಬುಲೆಟ್ ಇನ್ನು ಸ್ಟಾಕ್ ಅದಾವ ಹಂಗ ಢಾಗ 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 ಢಾಗ.
ಹಾ ಏಯ್ ಸಾಕು ಮುಗುಸು, ಸಾಕು ಮುಗುಸು, ಅವೆಲ್ಲ ಬೇಡ. ನೀ ಒಬ್ಬನ ಫ್ರೇಮ್ದಾಗಿರ್ಬೇಕು, ನೀ ಒಬ್ಬನ ಫ್ರೇಮ್
ಐತಿ ಮಾಮ.
ಅಂತ ಸೀನ್ ಐತಿ, ಅಂತ ಫ್ರೇಮ್ ಐತಿ. ಏ
ನಮ್ಮ ನಮ್ಮ ಮನೆಯ ಗಾಡಿ ಮ್ಯಾಗ ಐತಿ ಪ್ರೇಮ, ಅದ್ರ ನಾ ಒಬ್ಬನ ಹಿಂಗ ನಿಂತಾನೆ.
ಆ ದೇವ್ರ ಏನಂತ ಹುಡ್ಸ್ಯಾನೋ ನಿನಗ? ಏ ಭಾರಿ ಹುಡ್ಸ್ಯಾನ.
ನಾನು ಕೇಳಿನ ಮಾಮ, ಇಂಥ ದರಿದ್ರ ಹುಟ್ಟ್ಯಾವ ನಿನಗೇನು ಆರಾಮಿರು ಅಂತ.
ಹಿಂಗಾತನದ ಪ್ರೇಮ್ ಅಂತ ಹೇಳಿದ್ರೆ ಪ್ರೇಮ್
ಹ್ಞೂ ಮಾಮ. ಮಾಮ ನಿನ್ನ ಕುಂದ್ರಿಸಿ ತುಳಿದು ಸಾಯಿಸ್ಬಿಡ್ತಾನೆ ನಿನ್ನ. ನೀ ಹೊಡಿಬ್ಯಾಡ ಮಾಮ.
ಯಾಕ?
ನನಗ ಟೂಸ್ಗ್ಯಾವ್ ಮಾಮ, ಇವ್ರೇನ್ ನಾನು ಸಡ್ಲ್ ಬಿಡುದಿಲ್ಲ ನಿನ್ನ.
ಆಯ್ತ ಹೋಗ್ಲಿ.
ಹ್ಮ್ ಹ್ಮ್.
ಆ ಅಲ್ಲಿ ಎಲ್ಲಿ ಬರ್ತಿ, ಅಲ್ಲಿ ಯಾವಾಗ ಬರ್ತಿ?
ಅಯ್ಯ ಮಾಮ, ಹದಿನೇಳನೇ ಡೋರ್ ಇರ್ತತಲ್ಲ, ಅದನ್ನ ತಗಂತ್ಲೆ ಇಪ್ಪತ್ತೊಂದನೇ ಬಂದೂಕ್ ನಂದ ಮಾಮ.
ಹಾ
ದಡ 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 ದಡ.
ಸಾಕ್ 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 ಸಾಕ.
ಹ್ಞೂ ಮಾಮ,
ಪ್ರೇಮದಾಗ ಬರ್ಬೇಕು, ನೀವು ಒಬ್ಬನ ಬರ್ಬೇಕು ಅಂತ ಕನ್ನಡ ಸಿನಿಮಾದಾಗ ಈಗ ಯಾವ ಯಾವ್ದ್ರೊಳಗೆ ಆಕ್ಟಿಂಗ್ ಮಾಡಿ ಅದು ಹೋದ್ರಲ್ಲಿ ಬಂದ್ಯಾ?
ಬಂದೇನು ಮಾಮ.
ಹಾ, ಎದ್ರೊಳಗೆ ಬಂದಿ?
ನೀ ಅಣ್ಣವ್ರದ್ದು ಬಂಗಾರದ ಮನುಷ್ಯ ನೋಡಿ ಅನ್ ಮಾಮ.
ಬಂಗಾರದ ಮನುಷ್ಯ ಅದ್ರೊಳಗದೇನ?
ಇಲ್ಲ ಮಾಮ. ಇದು ಶಬ್ದವೇದಿ ನೋಡಿ ಅನ್ ಮಾಮ.
ಓಹೋ, ಶಬ್ದವೇದಿ ಅದ್ರೊಳಗದೇನ?
ಇಲ್ಲ ಮಾಮ.
ಇರ್ಲಾರ್ದ ಅಲ್ಲಲೇ ಇದ್ದಿದ್ ಹೇಳ, ಇದ್ದಿದ್ ಹೇಳ.
ಮೂಗ್ನ್ಯಾಗ ಹೂ ತುರುಕಿ ಸಾಯಿ ಹೊಡಿತೇನೆ ಮಾಮ ನಿನ್ನ. ಅವಾಗಿಂದ ಹೇಳಾಕತ್ತಿಲ್ಲ, ಒಟ್ಟ ಹೊಡಿಬೇಡ ನೀ ನನ್ನ.
ಹೊಡೆದ್ರೆ ಏನಾಕೈತಿ?
ನನಗ ಮಾಮ, ನನಗ ಅಕ್ಕತ್ತಿಲ್ಲ ಗೊತ್ತಿಲ್ಲ, ನಮ್ಮ ಅಕ್ಕಗ ಭಾಳ ಆಗಾಕತ್ತೈತಿ.
ಆಗತ್ತೆ ಆಗತ್ತೆ.
ಹ್ಮ್ ಮಾಮ.
ಸರಿ, ಯಾವ ಸಿನಿಮಾದಾಗದಿ?
ಅಯ್ಯ ಮಾಮ, ಅಣ್ಣವ್ರದ್ದು ಭಕ್ತ ಕುಂಬಾರ ಸಿನಿಮಾ ನೋಡಿ ಅನ್ ಮಾಮ.
ಹಾ,
ನೀ ಏನ್ ಚಂದ ಅಣ್ಣಾರ್ ಮಣ್ಣು ತುಳಿತಾರಪ್ಪ.
ಓಹೋ, ಭಕ್ತ ಕುಂಬಾರ.
ಕಚ್ಚಲ್ಲ ಪಚ್ಚಲ್ಲ ಕಚ್ಚಲ್ಲ ಪಚ್ಚಲ್ಲ ಕಚ್ಚಲ್ಲ ಪಚ್ಚಲ್ಲ ಕಚ್ಚಲ್ಲ ಪಚ್ಚ ಕಚ್ಚಲ್ಲ ಪಚ್ಚಲ್ಲ.
ಸಾಕು ನಿಲ್ಲಿಸಲೇ,
ತಡಿ ಮಾವ, ಸಣ್ಣಗ ಆಗ್ಬೇಕದು.
ಒಂದು ಮಣ್ಣು ಸಣ್ಣಗಾಗಬೇಕನ? ಆಯ್ತು ಸಾಕು, ಕಲ್ಪನೆ ಮಾಡೋಕು ಈಗ ಮುಗೀತಂತ ಹೇಳಿ, ಅದು ಸಣ್ಣದಾಗೈತಿ. ಹಾ ಹೇಳ, ಅಲ್ಲಿ ಎಲ್ಲಿ ಬರ್ತಿ ಮಗನ ನೀನು?
ಅಯ್ಯ ಮಾಮ, ಅಣ್ಣವ್ರ ಹಂಗ ತುಳಿಬೇಕಾರ ಒಂದ್ ಸಣ್ಣ ಕೂಸು ಬರಂಗಿಲ್ಲ ಅನ್ ಮಾಮ.
ಹಾ,
ಆ ಕೂಸ ನಾನು ಮಾಮ ತುಳಿದು ಬಿಟ್ರು ಮಾಮ, ನನ್ನ ಕಡೆಗ ತುಳಿದು ಬಿಟ್ರು.
ಈಗ ಸುಮ್ಮನಿರ್ಲಿಲ್ಲ ಅಂದ್ರೆ ನಾವೆಲ್ಲರೂ ಸೇರಿಸಿ ನಿನಗೆ ತುಳಿತೀವಿ.
ಒಟ್ಟು ತುಳಿಯಬೇಕಂತ.
ಹೌದು, ಓ ಆ ಕೂಸು ಈಗ ಕಿತ್ತೋಗಿರೋ ಪೀಸು ಅಲ್ವಾ? ಹಾ ಹೌದೌದು, ಸರಿ ಸರಿ ಮಗನ, ಸರಿ ಆಯ್ತ.
ಹ್ಞೂ ಮಾಮ.
ಆ ಈಗ ನೀ ಎಷ್ಟೆಲ್ಲ ಸಿನಿಮಾದ ಆಕ್ಟಿಂಗ್ ಮಾಡಿಲ್ಲ, ನಿನಗೆ ಒಂದು ಮಸ್ತ್ ಪಾತ್ರ ಕೊಡ್ತೀನಿ ಅಂತ.
ಹೈ ಮಾಮ, ಇದು ಅಟ್ಟ ಅಲ್ಲ, ನಂಗೆ ದೊಡ್ಡ ಮಿಮಿಕ್ರಿ ಆರ್ಟಿಸ್ಟ್ ಮಾಮನ.
ಓಹೋ ಹೋ ಹೋ ಹೋ, ಅದನ್ನೂ ಕಲ ಆಯ್ತು ನಿನ್ನ ಕಡೆ.
ನಮ್ಮ ಗುರುಗಳು ರಾಜಂದು ಖರನ್ ಅಂತದಾರ ಮಾಮ.
ರಾಜಂದು ಕರುಣು
ಅವರು ನಂಗೆ ನಿಂದ್ರಿಸಿ ಎಲ್ಲ ಹೇಳ್ಕೊಟ್ಟಾರ ನಡು ರಾತ್ರಿಯಾಗ.
ನಿಂದ್ರಿಸಿ ಕುಂದ್ರಿಸಿ ಹೇಳಿಲ್ಲನ? ಓಹೋ, ಕುಂದ್ರಿಸಿ ಹೇಳಕ್ ನಿನಗೆ ಪೈಲ್ಸ್ ಆಗಿತ್ತಲ್ಲ, ಕರೆಕ್ಟ್.
ಇಲ್ಲ ಮಾಮ.
ಹಾ
ಹ್ಮ್, ಹೇಳ್ ಮಾಮ, ನಾ ಮಿಮಿಕ್ರಿ ಮಾಡ್ಲಿ ಮಾಮ?
ಹಾ, ಮಿಮಿಕ್ರಿ ಮಾಡ. ಯಾರ್ದು ಮಾಡ್ತಿ?
ಇದು ರಾಷ್ಟ್ರೀಯ ನಮ್ಮ ಪ್ರಾಣಿ ಹುಲಿಯ ಮಾಮ.
ಇಲಿ. ವಾ, ಹುಲಿ ಅಲ್ಲ? ಹಾ ಹುಲಿ.
ಇವ್ರು ನಿನ್ನ ಚಟ್ಟ ಬೆಳಗ್ತಾರ ಮಾಮ ನೀನು.
ಆಯ್ತು ಹೇಳ ಮಾರ, ಹುಲಿ ಹುಲಿ ಮಿಮಿಕ್ರಿ ಮಾಡ್ತಿ ಪ್ರಾಣಿದ?
ಹಾ ಮಾಮ, ಮಾಡ್ಲಿ.
ಹಾ ಮಾಡ.
ಏ ಮಾಮ, ಹ್ಮ್ ನಿನ್ನ ಹಿಡಿದು ಪುರ್ರ ಅನಿಸ್ಬಿಡ್ತಾನ ನೋಡಿ ನೀನು. ಅವಾಗ ಹೇಳೇನು, ಹೊಡಿಬೇಡ ಮಾಮ ನೀ,
ಯಾಕೋ
ನನಗೆ ಹೊಡೆದ್ರ ನೋಡ್ ಮಾಮ, ಗೊತ್ತಾತ ನಮ್ಮ ಅಕ್ಕಗಳು ಹೇಳಿರಲಿ. ಒಟ್ಟ ನೀ ಬಡಿದು
ನನಗ ಬಹಳ ತ್ರಾಸ ಆಗೋತೈತಿ, ಅವ್ರಿಗೆ ತ್ರಾಸ ಆಗುದ್ ನೋಡಿ, ಹಾ ಆಗುದ್ ನೋಡಿ.
ನಿನಗೆ ತ್ರಾಸ ಆತು ಮಾಮ. ಹೆಣ್ಮಕ್ಳಿಗೆ ಹಂಗ ಆಕತ್ ಮಾಮ. ಸಾರಿ ಟೂಸ್ಗೋ ಮಾಮ, ನೀ ಗಣಮಗ,
ನಿನ್ ಜೊತೆ ಸೇರಿ ನಾ ಏನ ಆಗಿನ ಅನ್ನೋದು ಮರ್ತು ಬಿಟ್ಟಿ ನೋಡು.
ನೀ ಏನು ಅನ್ನೋದ ಗೊತ್ತಿಲ್ಲ ಮಾಮ.
ಕಲ್ಪನೆ ಮಾಡ್ಕೋ, ಎಲ್ಲ ಕಲ್ಪನೆ ಮಾಡ್ಕೋ.
ಇದು ಕಲ್ಪನೆ.
ಹೌದು ಸರಿ, ಆ ಮಸ್ತ್ ಮಿಮಿಕ್ರಿ ಮಾಡ್ತೀನಂದಲ್ಲ, ಅದು ಮಂಗ್ಯನ ಮಗನ ಲೇ, ಅದು ಹುಲಿದಲ್ಲೇ ಬೆಕ್ಕಲೆ, ಅದು ಬೆಕ್ಕಿನ ಮಿಮಿಕ್ರಿ ಮಾರಾಯ ಅದ.
ಹಾ ಮಾಮ. ಹಾ ಯಾವ ಅಂದವ ಮಾಮ ಅವ ಬೆಕ್ಕದಂತ? ಹುಲಿ ಬೆಕ್ಕ ನೋಡಿ ಮಿಮಿಕ್ರಿ ಕಲ್ತತ್ ಮಾಮ. ಅದು ಅದು ಡೋಕರ್ ಬಾಡೆ ಆಯ್ತದು. ಮೊನ್ನೆ ಎರಡು ಎರಡು ಹುಲಿ ಚಲೋ ಮಾಡಿದ್ದು ಮಾಮ. ಒಂದು ಒಂದು ಕಬ್ಬಿನ ಪಡದಾಗಿತ್ತು, ಒಂದು ಬಯಲು ಸೀಮೆಗಿತ್ತು.
ಏನಂತ? ಹೌದಾ? ಕಬ್ಬಣ ಕೋಳೆನ ಶಡದಿ?
ಇಲ್ಲ ಮಾಮ, ಅವಿಬ್ರು ಲವ್ ಮಾತಾಡಕತ್ತಿದ್ದು. ಇವ ಸಂಜೆಗೆ ಬದ್ನಿಕಾಯಿ ಪಲ್ಯ ಮಾಡ್ಲೆ ಅನ್ ಕೊತ್ತಂಬರಿ ಸಾರು ಮಾಡ್ಲೆ ಅಂತ.
ಹೌದಾ, ಸರಿ, ಅದೆಲ್ಲ ಬಿಡು.
ಬಿಟ್ಟೆ ಮಾಮ.
ಮತ್ತೆ ಏನೇನ ಹಾಡು ಗೀಡು ಡ್ಯಾನ್ಸ್
ಅಯ್ಯ ಮಾಮ, ನಿಂಗೆ ಗೊತ್ತಿಲ್ಲ ಅನ್ಸುತ್ತಿ, ನಾ ಇಂಟ್ರದು ನ್ಯಾಷನಲ್ನಾಗ ಹಾಡು ಹಾಡೇನ್ ಮಾಮ.
ಏನಪ್ಪ? ಆ ಏನದ?
ಹ್ಞೂ, ಇಂಟ್ರದು ನ್ಯಾಷನಲ್ ಅಮೇರಿಕಾ.
ಅಮೇರಿಕಾದಾಗ
ಅಯ್ಯ ದೊಡ್ಡ ಹಾಡು ಹಾಡಿದ್ ಮಾಮ,
ಅಲ್ಲಿ ಹಾಡಾಡಿ, ಅಮೇರಿಕಾದಾಗ ಹಾಡಾಡಿ ನೀನು?
ಕೇಳ್ಬೇಕಿತ್ತು ಮಾಮ. ನೀ
ನಮಗೂ ಭಾಳ ಕುತೂಹಲ ಐತಿ. ಒಂದ್ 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 ಹಾಡು ಹಾಡ.
ಕೇಳ್ತಿ ಮಾಮ?
ಏ ಕೇಳ್ತೀನಿ ಹಾಡ, ಏ ಕೇಳ್ತೀನಿ.
ಕೇಳ್ತಿ? ದಿಕ್ಕಡಿ ಊರ್ ದಿಕ್ಕಡಿ, ನಿನ್ನ ಉಗದ್ ಬಂದು ಹೋಗಿ ಉಣ್ಲಿ ನಿನ್
ಎಷ್ಟು ಸತ ಉಗ್ಗಿ ಉಂತಿ ಉಗ್ಗಿ
ಮಾಮ. ನೀ ಹೊಡಿಬ್ಯಾಡ ಮಾಮ, ನನಗ ನಂಕಿ ಇವ್ರಿಗೆ ಬಾಳ ಆತು ಮಾಮ.
ಯಾಕ
ಯಾಕೆ ಹೊಡ್ದಿ ಮಾಮ?
ಸೌಂಡ ಬರವಲ್ದಲ್ಲಿ ಅದು ಹಾಡ.
ಅಮೇರಿಕ ಏನ್ ಗುಡ್ಡಾಪುರದಾಗ ಐತೆ ಅಣ್ಣ ಮಾಮ, ಅಟ್ಟು ದೂರ ಐತೆ, ಅಲ್ಲಿಂದ ಹಿಂಗ ಸೌಂಡ್ ಬರ್ತತ್ ಅದು. ಏ ಕಿಸ್ ಮಂಗ್ರಿ ಊರ್ ಕಿಸ್ ಮಂಗ್ರಿ.
ಬೇಡ ಹೋಗಲಿ, ಇಲ್ಲಿದ ಹಾಡ.
ಇಲ್ಲಿಂದ ಹಾಡ್ಲೆ ಮಾಮ? ಅಯ್ಯ ಮಾಮ ಹಾಡ್ತಾನ ಬಾವಂದು ಗೀತೆ
ಮಾಮಾಂದ ಗೀತೆ ಮಾಮಾಂದ ಗೀತೆ ಅಲ್ಲಲೇ, ಭಕ್ತಿ ಗೀತೆ ಮಾರಾಯ.
ಮಾಮ, ಭಕ್ತಿ ಮಾಮ, ಭಕ್ತಿ ಗೀತೆ ಐತಿ.
ಎಲ್ಲೆಲ್ಲಿ ಸಿಗ್ತಿರಲಿ ಮಾರಾಯ. ಆ
ಹಾ, ಕೈ ಮುರಿ ಕೈ ಮುರಿ, ಇದು ಕೈ ಮುಗಿರಿ ಕೈ ಮುಗಿರಿ.
ಕೈ ಕೈ ಮುಗಿರಿಪ್ಪ, ಒಂದು ಭಕ್ತಿ ಗೀತೆ ಹಾಡ್ತಾನ ಇಲ್ಲ ಭಾವಗೀತೆ ಹಾಡ್ತಾನ?
ಚಪ್ ಚಪ್ಪಲ್ ಬಿಡ್ರಿ, ತಡಿ ಮಾಮ, ಚಪ್ಪಲ್ ಬಿಡ್ರಿ.
ಹೌದು, ಯಾವ ಹಾಡು ಹಾಡ್ತೀಯ? ಹಾ,
ಇವ್ ಇದ್ದಾಗ ಬಿಡ್ಬೇಡ್ರಿ, ತುಡುಗ್ ಮಾಡ್ತಾನ ಇವ. ಇಲ್ಲ ಮಾಮ, ಇವ್ ಚಪ್ಪಲ್ ತುಡುಗ್ ಮಾಡೋಲ್ರಿ.
ಬೂಟ್ ಅಷ್ಟ
ಹಾ ಹಾ,
ಅಲ್ಲ, ನಿಮ್ಮಂತವ್ರು ತೊಗೊಂಡ್ ಬಡ್ಯಾಕ.
ಚಲೋ ಕೈ ಹಚ್ಚಿ ಹೇಳ ಮಾಮ ನೀನು.
ಹೌದು ಏ ಪಾಪ, ಭಕ್ತಿಗೀತೆ ಹಾಡು ಹಾಡ್ತಾನ ಅಂತ ಸ್ವಲ್ಪ ಸ್ವಲ್ಪ ಚಪ್ಪರ್ ಚಪ್ಪಲ್ ಕ್ಯಾಚ್ ಬಿಟ್ಟು ಕಾಸಿ ಸ್ವಲ್ಪ ಕೈ ಮುಗಿ ಭಕ್ತಿಗೀತೆ.
ಕೈ ಮುರಿ ಕೈ ಮುಗಿರಿ ಕೈ ಮುಗಿರಿ ಕೈ ಮುಗಿರಿ. ನಾ ಡ್ರೈವರ, ನೀ ನನ್ನ ಲವ್ವರ.
ಹೊಡಿಬ್ಯಾಡ ಮಾಮ.
ಯಾಕ?
ನನಗ
ನಾನು ಹೊಡ್ಕೊಂತೀನಿ ಈಗ.
ಮಾಮ ಯಾಕೆ ಹೊಡ್ದಿ?
ಅಲ್ಲ, ಭಕ್ತಿಗೀತೆ ಅಲ್ಲಿ ನಾ ಡ್ರೈವರ್ ಅನ್ನೋದು
ನಮ್ಗ ಹಂಗಾಗೈತ್ ಮಾಮ, ಸತ್ರು ಅದ ಬದುಕಿರು ಅದ, ಏನು ಬೇಕಾದಾಗ್ಲಿ ಮಾಮ. ನಾ ಡ್ರೈವರ ನೋಡ್ ಮಾಮ ಈಗ ಅಂತ
ಅದೆಲ್ಲ ಬಿಡು ಬಾಯ್.
ಬಾ ಮಾಮ, ಮುಂದೆ ಪೂಚು, ನೀ ಇನ್ನೂ ಪೂಚು, ಬೇಕಾದಷ್ಟು ಪೂಚು.
ಪೂಚಿದ್ದೇನೆ, ಗೀಚ್ದೆ ಗೀಚ್ದೆ ನೀ ಗೀಚೋ ರೆಡಿ ಇದೆ.
ನಾ ಗೀಸ್ತೇನೆ ಮಾಮ. ಹ್ಮ್ ಬೋಲ ಮಾಮ. ಹ
ಬ್ರಹ್ಮನ ನಿಂದ ಹಣೆ ಬರ ಎತ್ತರ ಪತ್ರ ಗೀಚ್ ಕಳಿಸ್ಬಿಟ್ಟನಲ್ಲೋ.
ಅದ್ರ ಮ್ಯಾಗ ಕಣ್ಣು ಬಿತ್ತನ ಮಾಮ?
ಹಾ ಆಯ್ತು ಸರಿ.
ಹ
ಹಾ ಓ ಈಗ ಹೇಳ್ತೀನಿ, ಇದು ಬಿಡು, ಚಲೋ ಹಾಡು.
ಬಿಟ್ಟೆ ಮಾಮ.
ಹಾ, ಒಂದು ಖುಷಿ ಒಳಗೆ ಒಂದು ಹುಡುಗಿ, ಒಂದು ಹುಡುಗಿ
ಹ ಎಲ್ಲಿ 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 ಮಾಮ?
ಅಲ್ಲ, ಏ ಏ ಏ ಮಂಗ್ಯಾನ, ಬರೀ ಕಲ್ಪನೆ ಮಾಡ್ಕೋ, ಕಲ್ಪನೆ ಮಾಡ್ಕೋ. ಹುಡುಗಿ ಅದಾಳ ನಿನ್ನ ಮುಂದೆ
ನನ್ನ ಜೀವನ ಬರೀ ಕಲ್ಪನೆಯಾಗ ಕಳ್ಯಾಮನ ಮಾಮ. ನೀ ಎಲ್ಲಾನು ಕಲ್ಪನೆ ಮಾಡ್ಕೊ ನೋಡ, ಮುಂದಿನ ವರ್ಷ ಮಕ್ಕಳನ್ನು ಕಲ್ಪನೆ ಮಾಡ್ಕೊ ಅಂದ್ಗಿಂದಿ.
ಇಲ್ಲ, ಮುಂದೆ ನೋಡೋಣ ಅಂತದ.
ಆ ಹ್ಞೂ ಮಾಮ.
ಸರಿ, ಒಂದು ಹುಡುಗಿ ನಿನ್ನ ಸ್ಟೈಲ್ ನೋಡಿ, ನಿನ್ನ ಸ್ಟೈಲ್ ನೋಡಿ, ನಿನ್ನ ಲುಕ್ ನೋಡಿ, ನಿನ್ನ ಗತ್ತು ನೋಡಿ, ನಿನ್ನ ಗಮ್ಮತ್ತು ನೋಡಿ.
ಹಾ ಹುಡುಗಿ ಹಾ ಹಾ ಮಾಮ ಮುಂದೆ ಹೇಳ್ಬೇಡ, ಹರಿತೈತಿ ಅಂಗಿ.
ಯಾಕ ಏನ ಹಂಗಿರ್ತೈತೆ? ನಿಧಾನ, ಆರಾಮ್ ಸರ್.
ಹಾ ಮಾಮ ಇಟ್ರಾಗ ಹೇಳ, ನಮ್ದು ಮೀಟರ್ ಅಟ್ಟ ಐತಿ.
ಹಾ, ಅವೆಲ್ಲ ನೋಡಿ ಕೇಸಿ ನಿನಗ್ ಬಂದು ಪ್ರಪೋಸ್ ಮಾಡ್ಬಿಟ್ಟು I love you ಬಶ ಅಂದ್ಬಿಟ್ಟಾಳಕಿ.
ಬಶಾನ ಅಂದ್ಲ ಮಾಮ?
ಹಾ ಹೌದು.
ಹ್ಞೂ ಹ್ಞೂ
ಈಗ ಈ ಒಂದು ಖುಷಿಗೆ, ಈ ಆನಂದಕ್ಕೆ ಒಂದು ಹಾಡು ಹೆಂಗ ಹಾಡ್ತಿ?
ಹ್ಞೂ
ಹಾಡು ಒಂದು
ಮಾಮ, ನೀ ಹೊಟ್ಟಿಗೆ ಅನ್ನನ ತಿಂತೀಯನ?
ಪಕ್ಕ.
ಯಾವ್ದಾರ ಹುಡುಗಿ ಪ್ರಪೋಸ್ ಮಾಡ್ರೆ ಹಾಡು ಹಾಡ್ತಾರನ್ ಮಾಮ?
ಹಾ, ಮತ್ತ
ಕರ್ಕೊಂಡು ಓಡೋಗ್ಬಿಡಮ್ಮ. ಟೂಸ್ಕೊ. ಈಗ ನಿನ್ನ ಸಂಬಂಧ ಕಲ್ಪನೆಗೆ ಹಾಡು ಹಾಡ್ಬೇಕು.
ಹಾಡು ಹಾಡು ಹಾಡು.
ಹಾಡ್ತೇನೆ ಮಾಮ, ಹಾಡ್ತೇನೆ ಅಮ್ಮಮ್ಮ, ಹಾಡ್ತೇನೆ. ಹುಡುಗಿ ನಿಂತಾಳ, ನಾನು ನಿಂತೇನೆ.
ನಾ ನಿಂತಿ ಪ್ರೀತಿಯಿಂದ, ಖುಷಿಯಿಂದ, ಆನಂದದಿಂದ.
ಪ್ರೀತಿಯಿಂದ ಖುಷಿಯಿಂದ. ಇವರಿಬ್ರು ಬರ್ತಾರನ್ ಮಾಮ? ಈಕಿ ಖುಷಿನೂ ಬರ್ತಾಳ ಅನ್ನಕ್ಕೆ? ಅಬ ಮಾಮ ಒಟ್ಟ ಹೊಡಿಬೇಡ, ಯಾಕಂದ್ರ ನನಗ
ಹ್ಮ್ ಹಾಡು. ಜಾಸ್ತಿ ಪಾಪ ಹಾ ಇವ್ರಿಗೆ ಆಗತ್ತ.
ಓ ಮಾಮ ಹಾಡ್ಲ.
ಹಾ ಹಾಡ, ಲಗುನ ಹಾಡ.
ಸಿಕ್ಳು ಹುಡುಗಿ ಸಿಕ್ಳು ಮಾಮ, ಖುಷಿ ಹೋಗ್ತ ಮಾಮ.
ಹಾ,
ನಾ ಡ್ರೈವರ, ನೀ ನನ್ನ ಲವ್ವರ. ಓ ಓ ಓ ಓ
ನಾಯಿ ಹೋದ್ರಂಗ ಹೋದಿರ್ತಿ ಅಲ್ಲಿ, ಅವು ಅವು ಅಂತೇಳಿ.
ಮಾಮ ನನಗೆ ನಾಯಿ ಅಂದೆ
ಹೆಂಗ ಓಪನ್ ಆಗಿ ಹೇಳಕ್ಕಾಗತ್ ನಾನು ನೀ ನಾಯಿ ಅಂತೇಳಿ?
ಅಲ್ಲಿ, ನೀನು ನಾಯಿ ಅಲ್ಲನು ಮರ್ತೇನಿ
ನಿನ್ ಜೊತೆ ಸೇರಿ ಕನ್ಫ್ಯೂಸ್ ಆಗ್ಬಿಟ್ಟಿ ನಾನು.
ಮಾಮ. ಒಟ್ಟ ಹೊಡಿಯೋದಿಟ್ಕೋಬೇಡ.
ಅಲ್ಲ, ಪ್ರೇಮದ ಹಾಡು ಹಾಡಂದ್ರೆ ನಾ ಡ್ರೈವರ್ ಹಾಡಿದ ಹಾಡ್ತೀಯಲ್ಲೇ ಯಪ್ಪ. ಅದೆಲ್ಲ ಬಿಡ ಬಿಟ್ಟ.
ಬಿಟ್ಟೆ. ಹಾ ಮಾಮ, ಹಾ
ಈಗ ಅದಾ ಹುಡುಗಿನ ನಿನಗ ಮದುವೆ ಆಗ್ಬಿಟ್ಟಾಳ.
ಹಾ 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 ಮದ್ವೆ ಆದ್ಲ?
ಮದುವೆ ಆಗ್ಯಾಳ.
ಹಾ
ಈಗ ರೊಮ್ಯಾಂಟಿಕ್ ಆಗಿ
ಮದುವೆ ಆಗಿದ್ ಕರೇನ?
ಕಲ್ಪನೆ
ಇದು ಕಲ್ಪನೆ ಮಾವ.
ಕಲ್ಪನೆ
ಹಿಂಗಾರ ಮಣ್ಣು ಕೊಡ್ತೀನಿ ನಾನು.
ಕೊಡೋಣ,
ಎಲ್ಲ ಕಲ್ಪನೆ ಮಾಡ್ಕೊಂಡ್ರೆ ನಾನು ಕಲ್ಪನಾ ಟೂ ಆಗ್ಲೇನ I I I I I ಅಂತ. ಯಾಡ ಮಾಮ ನಿಂದು?
ಕಲ್ಪನೆ ಮಾಡ್ಕೊರೋ.
ಹಾ ಮಾಡ್ಕೊನಿ ಮಾಮ.
ಈಗ ಅದಾ ಹುಡುಗಿ ಜೊತೆ ಮದುವೆ ಆಗೈತಿ.
ಆಗೇತಿ.
ಈಗ ರೊಮ್ಯಾಂಟಿಕ್ ಆಗಿ ಸರಸವನ್ನ ಆಡುವಂತಹ ಬಹಳಷ್ಟು
ಹಾ ಸಿಕ್ಕ ಸಿಕ್ಕಲ್ಲ ಹೊಡಿಬೇಡ, ನಿನ್ನ ಹೆಣ ಎತ್ತಲಿ ನಿನ್ನ ನೀನು ನನಗ ಬಾಳ ತ್ರಾಸ ಆಕತಿ. ಏನಾಕತಿ ಇವ್ರಿಗೆ ಜೋರ್ ಆಕತಿ ಮಾಮ.
ಆಗತೈತಪ್ಪ, ಆಗ್ತೈತ.
ಹಾ ಹ್ಮ್ ಹೇಳ ಮಾಮ.
ಆ ಸರಿ, ಏನ್ ಮಾಡತ್ತಿ ನೀನು?
ಅಯ್ಯ ಮಾಮ, ಹಾಡು ಹಾಡಂದೆಲ್ಲ, ಹಾಡು ಜೋರ್ ಹಾಡ್ತೇನೆ ಮಾಮ, ಪ್ರೀತಿಯಿಂದ ಉಕ್ಕಿ.
ಹಾ, ರೊಮ್ಯಾಂಟಿಕ್ ಆಗಿ ಸ್ವಲ್ಪ ಫೀಲ್ ಇರಬೇಕು. ಹಾ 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 ರೊಮ್ಯಾಂಟಿಕ್ ಹಾಡು, ರೊಮ್ಯಾಂಟಿಕ್.
ಹಾ ಹಾಡ್ ಹಾಡ್ಲೆ?
ಹಾ, ಏ ಹಾಡ್ತಾನ, ಏನೋ ಸ್ವಲ್ಪ ರೊಮ್ಯಾಂಟಿಕ್ ಬರತೈತಿ.
ನಾ ಡ್ರೈವರ, ನೀ ನನ್ನ ಲವ್ವರ. ಚಂದ ಆಗ್ಲಿಲ್ಲ ಮಾಮ.
ಏನಾಗೈತೋ ನಿನಗೆ?
ನೋಡ್ ಮಾಮ, ಅಲ್ಲಿ ಎಲ್ಲಾರ್ಗಿ ಖುಷಿ ಜಿಗದ್ ಬಂದು ಬಗಲಾಗ ಕುಂತತಿ. ನಿಂಗೆ ನಿಂಗೇನು ಬರ್ಲಿಲ್ಲ, ನೀ ಎದ್ದು ಸತ್ತಂಗ ಮಾಮ.
ಹೌದ, ಖುಷಿ ಬರ್ಲಿಲ್ಲ ನನಗೆ.
ನೀ ಖುಷಿ ಇರ್ಬೇಕು.
ಯಾಕೆ ಖುಷಿ ಇರ್ತೀನಿ, ನೀ ಹಿಂಗೆ ಯಾಕೆ ಹಾಡಾಗೋತಿ? ಹೋಗ್ಲಿ ಬಿಡ.
ಬಿಟ್ಟೆ.
ಈಗ ಸಿಟ್ಟೊಳಗೆ ಹಾಡ್ಬೇಕು.
ಈಗ ಸಿಟ್ಟೊಳಗ
ಯಾಕೆ ಸಿಟ್ಟೊಳಗೆ ಹಾಡ್ಬೇಕಂದ್ರ, ಈಗ ನಿನ್ ಜೊತೆ ಏನು ಮದುವೆ ಆಗಿದ್ಲಲ್ಲ ಆ ಹುಡುಗಿ, ಆ ಹೆಂಡತಿ ಮತ್ತೊಬ್ಬ ಜೊತೆ ಓಡೋಗಳ.
ಹಾ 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 ಆಬಾ ಮಾಮ, ಇದು ಕಲ್ಪನೆನೋ ಕರೇನೋ?
ಏ ಇದನು ಅಲ್ಲ, ಕರೆನ ಅಂತ ತಿಳ್ಕೊ ಮಗನ.
ಕಲ್ಪನೆನ? ಇಟ್ಟೋ ತನಕ ಎಲ್ಲ ಕಲ್ಪನೆ ಅಂದ್ ಓಡಿ ಹೋಗೋದು ಕರೆ ಮಾಡ್ತಾನ ನೋಡ್ರಿ ನಮ್ಮ ಮಗ. ಬ್ಯಾಡ ಮಾಮ, ಇದು ಕಲ್ಪನೆದಾಗ ಇರ್ಲಿ.
ಆಗ್ಲಿ, ಕಲ್ಪನೆ ಮಾಡ್ಕೊ ಮಗ, ನಿನ್ನ ಸಮಾಧಾನ ಕಲ್ಪನೆ ಮಾಡ್ಕೊ, ಆಯ್ತಾ?
ಹಾ
ಕಲ್ಪನೆ ಮಾಡ್ಕೋ.
ಹಾ
ಈಗ ಸಿಟ್ಟು ಬಂದೈತೆ ಆಕಿ ಮೇಲೆ, ರೋಷ ಐತೆ ಆಕಿ ಮೇಲೆ, ದೋಷ ಐತೆ ಆಕಿ ಮೇಲೆ, ಕಿತ್
ಬಂದತ್ ಮಾಮ, ಬಂದತ್ ಮಾಮ. ಮಾಮ ಯಾವ್ದಾರ ಒಂದೆರಡು ಹೇಳು. ಹ್ಞೂ ಹೇಳು.
ಆಕಿ ಮೇಲೆ ರೋಷ ಐತಿ, ಆಕಿ ಮೇಲೆ ದ್ವೇಷ ಐತಿ, ಆಕಿ ಮೇಲೆ ಸಿಟ್ಟೈತಿ, ಆಕಿ ಮೇಲೆ ಕಿಚ್ಚೈತಿ.
ಬಂದತಿ ಬಂದತಿ ಬಂದತಿ. ಹಾ ಇದೊಂದು ಬರುದಿಲ್ಲ ಮಾಮ.
ಯಾಕೆ?
ಈಗ ಒಲಿ ಎಲ್ಲ ಹೋಗ್ಯಾವ ಮರ ಮಾಮ, ಬರೀ ಗ್ಯಾಸ್ ಕಿಚ್ಚ ಎಲ್ಲಿಂದ ಸಿಗಬೇಕು? ಟೂಸ್ಗೆ ಇದೊಂದು ಬಿಟ್ಟು.
ಆಗ್ಲಿ. ಈ ಸಿಟ್ಟು ಒಳಗಡೆ ರೋಷದಿಂದ, ದ್ವೇಷದಿಂದ, ಜ್ವಾಲಾಮುಖಿಯಿಂದ ಹೃದಯ ಸಮುದ್ರದಂತಹ ಒಂದು ಅದ್ಭುತವಾದ ಹಾಡು ಹಾಡ ಮಗನ ನೋಡೋಣ.
ಹ್ಞೂ ಮಾಮ,
ಎಂತ ಹಾಡ್ತೀನಿ ನೋಡೋಣ.
ಹಾಡ್ತೇನಲ್ಲ ಮಾಮ.
ಏ ಹಾಡ್ತಾನಪ್ಪ ಸ್ವಾಮಿ.
ನಾ ಡ್ರೈವರ
ಏಯ್ ಚರ್ಗಿ ಕೊಡ್ರಿ ಹೋಗಿ ನಾವು ಸ್ವಲ್ಪ ಪಾಪ ಎಲ್ಲರ ಕೆಲಸ ಐತ ಒಂದು.
ಮಾಮ ಸಿಟ್ನ್ಯಾಗಲ್ಲಿ ಆ ಇದ್ದಿದ್ದಿಲ್ಲಿ ಹಾ ಹಾ ಆತ ಮಾಮ.
ಎಷ್ಟಲೇ ನಿನ್ನ ಸೆಟ್ ನಿನ್ನ ಸೆಟ್ ಅಂತತ್ತಲೇ ಯಾಕ
ಹೊಡಿಬೇಡ ಮಾಮ ನನಗ.
ಪಾಪ ಹಾಗೆ ಅವ್ರ.
ಇವ್ರೇನು ಊರ್ ದಾಟು ಮಟ ನನ್ನ ಸಡ್ಲ್ ಬಿಡುದಿಲ್ಲ ಮಾಮ. ಮಾಮ ಬೇಡ ಮಾಮ, ಬಿಟ್ಟೆ ಮಾಮ.
ಸರಿ ಬಿಡ, ಇದೆಲ್ಲ ಬೇಡ. ಈಗ ಏನಾಗೈತಿ ಹೇಳ?
ಏನಾಯ್ತು ಮಾಮ?
ಸ್ವಲ್ಪ ನೋವುದಾಗ ದುಃಖದಾಗ ನೋವೈತಿ, ಸಂಕಟ ಐತಿ, ಅಂತಾದ ಒಂದು ಹಾಡು ಹಾಡ್ಬೇಕು.
ದುಃಖ ಐತಿ ಐತಿ.
ಕಾರಣ ಸೀನ್ ಏನಪ್ಪಾ ಅಂತಂದ್ರ, ಆಕಿ ನಿನ್ನೆಂತಿ ಏನ್ ಹೋಗಿದ್ಲಲ್ಲ,
ಹೇಳ ಮಾಮ. ಓಡ್ ಹೋಗಿದ್ಲಲ್ಲ ಆಕಿ ದುರ್ಗವ್, ಊರ್ ದುರ್ಗವ್. ಹ್ಮ್
ಆಕಿ ನಿನಗೆ ಅರ್ಥ ಮಾಡ್ಕೊಂಡು ನಿನ್ನ ಪ್ರೀತಿನ ತಿಳ್ಕೊಂಡು ಮತ್ತ ನಿನ್ನ ಕಡೆ ಬರ್ಬೇಕಾದ್ರ
ಹಾ ತಿಳ್ಕೊಂಡು ಮುಖ ತೊಳ್ಕೊಂಡು ಹಾ ಹಾ ನನ್ನ ಕಡೆ ಬರ್ಬೇಕಾರ ಹಾ ಸತ್ಲ.
ಬರ್ಬೇಕಾದ್ರ ಪಾಪ ಆಕ್ಸಿಡೆಂಟ್ ಆಗಿ ಸತ್ತು ಬಿಟ್ಟಾಳ. ಈಗ ನೋವು ಒಳಗೆ ಹಾಡ್ಬೇಕು.
ಅವು ಹೇಳಿದ್ಲು ನನ್ನಂತ ಚಲೋ ಹುಡುಗಗ್ ಮೋಸ ಮಾಡ್ರೆ ಆಕಿ ಹಂಗ ಆಗ್ಲಿ ಅಂತ. ಆಕಿ ಅದಾಗಬೇಕು.
ಅದ ಆಕಿ ಸತ್ತಾಳ ದುಃಖದಾಗ ಒಂದು ಹಾಡು ಹಾಡ
ಆಕಿ ಸತ್ರ ನಾ ಯಾಕೆ ದುಃಖ ಆಗ್ಲಿ, ನಾ ಇನ್ನೊಂದು ಹುಡುಗಿ ನೋಡ್ಕೋತಾನ ಹೋಗು
ಬಾಯ್ಲಿ.
ಮಾಮ. ಹೊಡಿಬೇಡ.
ಆಕಿ ಸತ್ರ ನಿನಗೆ ದುಃಖ ಆಗೋದಲ್ಲ, ಹೋಗ್ಲಿ.
ಇಲ್ಲ.
ಈಗ ಅಚಾನಕ್ ಅವ್ರ ತಂಗಿ ಸತ್ತಾಳ ಅಂತ ತಿಳ್ಕೊ.
ನಿನ್ನೆರ ನಿನ್ನ ಜೊತೆ ಇರ್ತಾನಂತ ಮೆಸೇಜ್ ಮಾಡಿದ್ದೆಲ್ಲ, ಏ ನಿಂಗಿ ನಿನ್ನ ಸಂಬಂಧ ಹೊಸಾವ್ ಯಾರು ತಂದಿದ್ನಲ್ಲ ಲುಂಗಿ, ನೀ ಹಾಕೋಲಂತ ಯಾರು ತಂದಿದ್ನಲ್ಲ ಅಂಗಿ, ನಿಂಗಿ
ಅಂಗಿ ಲುಂಗಿ ಅಕ್ಕಿ ಹಾಕೊಳ್ಳೋದು ಲುಂಗಿ, ನೀ ಹಾಕೊಳ್ಳೋದು ಏನ್ ತಿಳಿಯಾವಲ್ದಲ್ಲ ಮಾರ್
ನಂಗ ಲುಂಗಿ ಅಕ್ಕಿಗೆ ಅಂಗಿ ಹುಚ್ಚುಮಂಗಿ ಟೂಸ್ಕ್ಯಾವ್.
ನೀ ಏನ್ಲೇ ಬಾಯ್ಲಿ.
ಹೇಳ ಮಮ್ಮ.
ಸರಿ ಆತ.
ಆತ ಮಮ್ಮ.
ನೀ ಏ ನಾ ಏನ್ ಹೇಳಿದ್ದೆ ನಿನಗೆ? ಅಳ್ಕೊಂತ ಒಂದು ಹಾಡು ಹಾಡು ಅಂತಂದ್ರೆ ಆಕಿ ಇದು ಕಲ್ಪನೆ ಆಕಿ ಸತ್ತಿದ್ದ.
ಅಯ್ಯ ಕಲ್ಪನೆ ಹೌದಲ್ಲ ಮಾಮ, ನಿನ್ನೆರ ಮೆಸೇಜ್ ಮಾಡಿದ್ಲ ಅದಕ್ಕನ್ನೇ.
ಹಾ
ಆತ ಮಾಮ, ಈಗ ಶರು ಮಾಡ್ಲೆ.
ಹಾ ಹಾ ಚಾಲು ಮಾಡ.
ದುಃಖ
ದುಃಖ ಸಂಕಟ ಮನಸ್ಸೊಳಗ ಬಾಳ ನೋವೈತಿ.
ಸಂಕಟ ಬಾಯಾಗ ಇಡ್ತಿ ಹಣಮಮ್ಮ, ಹೆಂಗ ಬಾ ಇಟ್ಟು ಬಾ, ತಿಂದು ರುಚಿಯಾರ ಹೇಳ್ತೀನಿ ಬಾ. ಆ ನಾ ನೀನು ನೀನು ಮಾಮ ಹೊಡಿಬೇಡ ನೀನು ನನಗ.
ಯಾಕ? ಬಾ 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 ಬಾ
ಇನ್ನೇನಾರ ಕಲ್ಲು ತಗೊಂಡು ಹೋಗಿತಾರ ಮಾಮ ನನಗ ಅವ್ರು.
ಪಕ್ಕವಾಗಿತ್ತಾರ ಪಕ್ಕವಾಗಿತ್ತಾರ.
ಮಾಮ
ಸರಿ, ಈಗ ಒಂದು ದುಃಖದಾಗ ಹಾಡಲ್ಲ, ಅವನು ಹಾಡು. ನೀರ್ ಕೊಳ್ಳೆ ಶೆಡದೇನ
ಮಾಮ ಫೀಲಿಂಗ್ ಮಾಮ.
ಫೀಲಿಂಗ್ ಓ ನೋವು ಒಳಗಿಂದ ಅಳಬೇಕ, ಒಳಗಿಂದ
ಹ್ಞೂ ಒಳಗಿಂದ ಮಾಮ.
ಒಳಗಿಂದ ಅಳಬೇಕು ನೋಡು.
ಬೆಳತನಕ ಇದನ್ನ ಕಟ್ಟಿದ್ದೇನ ಮಾಮ?
ಹಾ ಆಳ್ ಲಘುನ ಆಳ
ತಡಿ ಆ ಒಂದಿಟ್ಟು ಪೂಚು ಮಠ.
ಪೂಚ ಒಟ್ಟು ಒಳಗಿಂದ ಅಳ್ಬೇಕು ನೋಡಪ್ಪ.
ಇವೇನ್ ನಾನು ಸಾಟ್ಲು ಬಿಡುದಿಲ್ಲ ನೀವು.
ಹಾ ಅಳು, ನನಗ್ ಗೊತ್ತಿಲ್ಲ, ನೋಡಿಲ್ಲ, ದುಃಖ ತುಂಬಿ ಒಳಗಿಂದ ಅಳ್ಬೇಕು. ಅಳು.
ಸುಮ್ನೆ ಇರ ಮಾಮ.
ಹಾ.
ನಾ ಡ್ರೈವರ ಹಂಗಲ್ಲ, ಊ, ಊ, ನಾ ಡ್ರೈವರ, ನೀವು ನನ್ನ ಲವ್ವರ.
ಏ ಏ ಓಯ್ ಏಯ್ ಏಯ್, ಏ ಏನ್ ಮಾಡತ್ತಿಲ್ಲ ನೀನು? ಯಾವ ಹಾಡಲ್ಲಿ ಹೋಗ್ಲಿ ಮರ, ನಿನ್ನಿಂದ ಏನಾಗುದಿಲ್ಲ, ನೀನ್ ನಡೆದು ಬಿಡು. ನಿನಗೇನ ನಮ್ಮ ಸಿನಿಮಾದ ಹಾಕೊಳಕ್ಕಾಗಲ್ಲ, ನಡೆದು ಬಿಡು ನೀ.
ಹಂಗ ಮಾಮ, ಹಂಗ ಅನ್ಬೇಡ ಮಾಮ.
ಬೇಡ ಬೇಡ ಬೇಡ, ನಡೆದು ಬಿಡು. ಯಾಕೆ?
ಮಾಮ, ನಮ್ಮಂತೆಕ್ಕೂ ಕಲೆ ಐತಿ ಮಾಮ, ಸ್ವಲ್ಪ ಮನಸ್ಸು ಕೊಟ್ಟು ನೋಡ್ರಿ ಮಾಮ.
ಹಾ ಹಾ
ಗಂಡು ಮಕ್ಕಳನ್ನು ನೋಡ್ತೀರಿ, ಹೆಣ್ಮಕ್ಳನ್ನು ನೋಡ್ತೀರಿ, ನಡಕ್ ನಮ್ಮ ನಮ್ದ ಕೈ ಬಿಟ್ಬಿಟ್ರಿ ನೀವು. ನಮ್ಮಂತೆಕ್ಕೂ ಕಲೆ ಐತಿ ಮಾಮ.
ಹೌದಾ?
ನಮ್ಮ ಈ ಊರನ್ನಾರೆಲ್ಲ ಭಾಳ ಚಂದ ಗೌರವ ಕೊಡ್ತಾರ ಮಾಮ ನಮಗ.
ಹೌದಾ?
ಅದಕ್ಕೆ ನಮ್ಮ ಊರನ್ನಾರ ಎಲ್ಲಾರು ಕೂಡ್ಸಿ ನಿಮ್ಮ ಮುಂದೆ ನನ್ನ ಕಲೆ ತೋರಿಸ್ಬೇಕಂತ ನನ್ನ ಎಬಿಸ್ ಕಳ್ಸ್ಯಾರ ಮಾಮ ಇಲ್ಲಿಗೆ.
ಓ, ಹಿಂಗೈತನ? ನಿನ್ನ ಕಡೆನೂ ಕಲೆ ಐತಿ.
ಹೌದು ಮಾಮ. ನೋಡು ಮಾಮ, ನನ್ನಂತೆಗೂ ಕಲೆ ಐತಿ, ನನ್ನಂತವ್ರಂತೆಗೂ ಕಲೆ ಐತಿ. ನೋಡ್ರಿಪ್ಪ, ನೀವು ಅರ್ಧನಾರೇಶ್ವರನ ದೇವ್ರು ಅಂತ ಪೂಜೆ ಮಾಡ್ತೀರಿ ಮಾಮ.
ಹೌದು ಹೌದು.
ಅವ್ರ ಸ್ವರೂಪನ ನಾವು ನಮ್ಮನ್ಯಾಗ ಹೊರಗಿಡ್ತೀರಿ ಮಾಮ? ಮ ಅದಕ್ಕೆ ಹೇಳ್ತೇನೆ ಮಾಮ, ದಯವಿಟ್ಟು ನಮ್ಮಂತೆಕ್ಕೂ ಕಲೆ ಐತಿ, ನಮಗೂ ಒಂದು ಜೀವನಕ್ಕೆ ಒಂದು ನೆಲೆ ಮಾಡಿ ಕೊಡ್ರಿಪ್ಪ ಮಾಮ.
ಓ, ಒಳ್ಳೆ ಪಾಯಿಂಟ್ ಹೇಳಿದಿ.
ಮಾಮ, ನಮ್ಮ ಊರನ್ ಮಂದಿ ಭಾಳ ಚಲೋ ಅದಾರ, ನೀ ನಾಲ್ಕು ಮಂದಿ ಕಡೆ ಹೋದಲ್ಲಿ ಹೇಳ ಮಾಮ.
ಹಾ ಹಾ, ಆಯ್ತು, ಒಳ್ಳೇದಾಗ್ಲಿ ನಿನಗೆ.
ಹಾ
ನಿಮ್ ನಿಮಗೂ ಕೂಡ ಒಳ್ಳೆ ಅವಕಾಶ ಸಿಗಲಿ, ನೀವು ರಾಜ್ಯ ಮಟ್ಟದಾಗ ಹೆಸರು ಮಾಡಲಿ.
ಹಾ ಹಾ
ಹಾ, ನಿಮ್ಮಂತವ್ರು ಕೂಡ ಒಳ್ಳೆ ಭವಿಷ್ಯ ಇರಲಿ.
ಇದೆದಕ್ಕೆ ಮಾಮ?
ಇಲ್ಲ, ಬ್ಯಾಡ ತೊಂಬ ಇಲ್ಲಿ.
ಹಾ, ನೀನೇ ಇಟ್ಕೋ ಮಾಮ.
ಹಾ ಹಾ ಆಯ್ತು.
ಬರ್ಲ್ಯಾ ಮಾಮ? ಪಾವ್ ಪಡ್ತು ನಾನಿ.
ಏನಿದೆ?
ನಮ್ಮ ಕಡೆ ಹಿಂಗ ಅಳಿದು.
ಆಯ್ತು, ಹೋಗಿ.